ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಪಾಲಿನ ಎವರ್ ಗ್ರೀನ್ ಹೀರೋ ರಮೇಶ್ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರನ್ನ ಯಾರೂ ನೋಡಿಲ್ಲ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ. ಬಹುಶಃ ಹಾಗೇನಾದ್ರೂ ಹೇಳಿದ್ರೆ ಕನ್ನಡದ ಸಿನಿಮಾವನ್ನೇ ನೋಡಲ್ಲ ಅಂತ ಅರ್ಥ. ಯಾಕಂದ್ರೆ ಹುಟ್ಟಿದ್ದು ತಮಿಳುನಾಡಲ್ಲಿ, ಬದುಕು ಕಡ್ಕೊಂಡಿದ್ದು ಕರುನಾಡಲ್ಲಿ, ಜೀವಿಸ್ತಿರೋದು ಕರುನಾಡಲ್ಲಿ. ಉಸಿರು ಕನ್ನಡ, ಹಸಿರು ಕನ್ನಡ, ಜೀವ ಕನ್ನಡ, ಜೀವಜಲ ಕನ್ನಡ ಅಂತಿರೋರು ನಟ ರಮೇಶ್. ಬಹುಶಃ ಜೀವನದ ಬಗ್ಗೆ, ಜೀವನ ಪ್ರೀತಿ ಬಗ್ಗೆ, ಬದುಕಲ್ಲಿ ಹೇಗೆಲ್ಲ ಇರಬೇಕು, ಜೀವನವನ್ನ ಹೇಗ್ ಸಾಗಿಸ್ಬೇಕು ಅನ್ನೋದನ್ನ ರಮೇಶ್ ಅವರಿಗಿಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಮತ್ತೊಬ್ರಿಲ್ಲ ಅನ್ಸುತ್ತೆ. ಸಿನಿಮಾ ಬೇರೆ, ವೈಯಕ್ತಿಕ ಬದುಕು ಬೇರೆ. ಆದ್ರೆ ಸಿನಿಮಾದಿಂದ ಹೊರತಾಗಿ ನಾಲ್ಕು ಜನರಿಗೆ ಇನ್ಸ್ಪಿರೇಷನ್ ಆಗೋದಿದೆಯಲ್ಲ, ಅದು ತಮಾಷೆ ಮಾತಲ್ಲ. ಬಹುಶಃ ಅದು ನಟ ರಮೇಶ್ ಒಬ್ಬರ ಕೈಯಲ್ಲಿ ಮಾತ್ರ ಸಾಧ್ಯ ಅನ್ಸುತ್ತೆ. ಯಾಕಂದ್ರೆ ರಮೇಶ್ ಅಸಾಧಾರಣ ವ್ಯಕ್ತಿ. ಬರೀ ನಟ ಮಾತ್ರ ಅಲ್ಲ, ಅವರೊಂಥರ ಬಹುಮುಖ ಪ್ರತಿಭೆ. ಇಂತಹದ್ದು ಗೊತ್ತಿಲ್ಲ ಅಂತಿಲ್ಲ. ಹತ್ತಾರು ಜನರಿಗೆ ಜೀವನ ಪಾಠ ಮಾಡೋರಿಗೆ ತಮ್ಮ ಜೀವನ ಪಾಠವನ್ನ ಅದೆಷ್ಟು ಚಂದ ಕಲ್ತಿರ್ಬೇಡ ನೀವೇ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ಹೆಂಡತಿ ಮಕ್ಕಳನ್ನ ಅದೆಷ್ಟು ಪ್ರೀತಿಯಿಂದ ನೋಡ್ಕೊಂಡಿರ್ಬೇಡ. ನಟ ರಮೇಶ್ಗೆ ಇಬ್ರು ಮಕ್ಕಳು, ಒಂದು ಹೆಣ್ಣು ಮತ್ತೊಂದು ಗಂಡು. ಕನ್ನಡ ಸಿನಿಮಾ ರಂಗದಲ್ಲಿರೋರ ಬಹುತೇಕ ಮಕ್ಕಳನ್ನ ನೋಡಬಹುದು. ಸಿನಿಮಾ ರಂಗದಲ್ಲಿರೋರು ಸಿನಿಮಾ ರಂಗಕ್ಕೆ ಬರೋದು ಜಾಸ್ತಿ. ಅದು ಗಂಡಾಗಲಿ ಹೆಣ್ಣಾಗಲಿ. ಅದರಲ್ಲೂ ದೊಡ್ಡ ದೊಡ್ಡ ಕಾರ್ಯಕ್ರಮ, ಸೆಲೆಬ್ರಿಟಿ ಶೋನಲ್ಲಿ ಕಾಣಿಸ್ತಾನೆ ಇರ್ತಾರೆ. ಅಪ್ಪ ಅಮ್ಮನ ಹೆಸರಲ್ಲಿ ಮಕ್ಕಳು ಕೂಡ ಸೆಲೆಬ್ರಿಟಿಗಳಾಗಿರ್ತಾರೆ. ಆದ್ರೆ ರಮೇಶ್ ಅವರ ವಿಷಯದಲ್ಲಿ ಅದ್ಯಾವುದೂ ಆಗ್ಲೇ ಇಲ್ಲ. ರಮೇಶ್ ಅವರ ಮಗಳನ್ನ ಎದುರು ಬದುರು ನೋಡಿದವರು ತುಂಬಾ ಕಮ್ಮಿ. ಸಿನಿಮಾ ರಂಗದವರು ಕೂಡ ನೋಡೋದಿಕ್ಕಾಗಿಲ್ಲ. ಅದರಲ್ಲೂ ರಮೇಶ್ ಮಗಳು ಮದುವೆಯಾಗಿ ಮೂರ್ನಾಲ್ಕು ವರ್ಷ ಆಗೋಯ್ತು. ಏನಿಲ್ಲ ಅಂದ್ರೂ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿರುತ್ತೆ. ಇಷ್ಟು ವರ್ಷದಲ್ಲಿ ಒಂದೇ ಒಂದು ದಿನವೂ ಕ್ಯಾಮ್ರಾ ಮುಂದೆ ಬಂದಿಲ್ಲ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಆದ್ರೆ ನಟ ರಮೇಶ್ ಅದೊಂದು ಕಾರಣಕ್ಕಾಗಿ ಮಗಳ ಮುಂದೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟಿದ್ದಾರೆ. ಮಗಳ ವಿಷಯವನ್ನ ಹೇಳ್ಕೊಂಡು ತುಂಬಾನೇ ಭಾವುಕರಾಗಿದ್ದಾರೆ. ನಟ ರಮೇಶ್ ಅಳಿಯ ಯಾರು, ಮಗಳ ಲವ್ ಸ್ಟೋರಿ ಕಥೆ ಏನು, ಮಗಳ ಬಗ್ಗೆ ರಮೇಶ್ ಹೇಳೋದೇನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಮೇಶ್ ಅಂದ್ರೆ ಅದೊಂದು ವಿಶ್ವಾಸದ ನುಡಿ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮವನ್ನ ನೋಡಿದವರಿಗೆ ಗೊತ್ತಾಗಿರುತ್ತೆ ರಮೇಶ್ ಯಾವಾಗಲೂ ಸ್ಫೂರ್ತಿದಾಯಕ ಮಾತನ್ನ ಹೇಳೋದ್ರಲ್ಲಿ ಫೇಮಸ್. ಆದ್ರೆ ಅಂಥವರ ಇವತ್ತು ಮಗಳನ್ನ ನಡೆದು ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟಿದ್ದಾರೆ. ಆತ್ಮೀಯರೇ, ನಟ ರಮೇಶ್ ತುಂಬಾನೇ ಸ್ನೇಹಜೀವಿ. ಆದ್ರೆ ಯಾರ ಬಳಿಯೂ ತಮ್ಮ ನೋವು ತೋಡ್ಕೊಳ್ಳಲ್ಲ. ತಮಗೆ ಎಂತಹದ್ದೇ ನೋವಿದ್ರೂ ಧೈರ್ಯವಾಗಿ ಎದುರಿಸಬೇಕು ಅನ್ನೋ ಜಾಯಮಾನದವರು. ಅದರಲ್ಲೂ ಕಣ್ಣೀರಿಟ್ಟಿದ್ದಂತೂ ತೀರಾ ಕಮ್ಮಿ. ಆದ್ರೀಗ ಫಾರ್ the first time ಮಗಳ ವಿಷಯವಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ.
ಯಾಕೆ ಏನು ಅನ್ನೋದನ್ನ ಮೊದಲು ಹೇಳಿ ಮುಗಿಸ್ತೀವಿ, ಆಮೇಲೆ ರಮೇಶ್ ಮಗಳ ಲವ್ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಕನ್ನಡ, ತೆಲುಗು, ತಮಿಳು, ಹಿಂದಿ ಭಾಷೆಯ ಸಿನಿಮಾಗಳಲ್ಲಿ ರಮೇಶ್ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ Ramesh arvind ಸುಂದರ ಸ್ವಪ್ನಗಳು ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಇದೇ ಅವರ ಮೊದಲ ಸಿನಿಮಾ. ಇಲ್ಲಿಂದ ಶುರುವಾದ ಇವರ ಜರ್ನಿ ತಮಿಳು ರಂಗದಲ್ಲೂ ದೊಡ್ಡ ಹೆಸರು ಮಾಡಿತ್ತು. ಬಹುಶಃ ನಟ ರಮೇಶ್ ಮನ್ಸ್ ಮಾಡಿದ್ರೆ ಅವತ್ತೇ ಕನ್ನಡ ಸಿನಿಮಾ ರಂಗವನ್ನ ತೊರಿಬಹುದಿತ್ತು. ಯಾಕಂದ್ರೆ ಆರಂಭದ ದಿನಗಳಲ್ಲಿ ಕನ್ನಡಗಿಂತ ತಮಿಳಲ್ಲೇ ಇವರಿಗೆ ಹೆಚ್ಚು ಅಭಿಮಾನಿಗಳಿದ್ರು. ಇವರ ಸಿನಿಮಾವನ್ನ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ರು. ಹೀಗಾಗಿಯೇ ತಮಿಳಲ್ಲೂ ಮೇಲಿಂದ ಮೇಲೆ ಆಫರ್ ಬರೋದಕ್ಕೆ ಶುರುವಾಗಿದ್ವು. ಆದ್ರೆ ರಮೇಶ್ಗೆ ಕನ್ನಡದ ಮೇಲಿದ್ದ ಪ್ರೀತಿ ಕನ್ನಡವನ್ನ ಬಿಟ್ಟು ಹೋಗದಂತೆ ಮಾಡ್ತು. ಆತ್ಮೀಯರೇ, ರಮೇಶ್ ಬರೀ ನಟ ಮಾತ್ರ ಅಲ್ಲ, ಅತ್ಯದ್ಭುತ ಲೇಖಕರು ಹೌದು. ಪ್ರೀತಿಯಿಂದ ರಮೇಶ್, ಮಾಸದ ಮಾತು with Ramesh, art of success ಪುಸ್ತಕಗಳನ್ನ ಸ್ವತಃ ರಮೇಶ್ ಅವರೇ ಬರೆದಿದ್ದಾರೆ. ಆತ್ಮೀಯರೇ, ನಟ ರಮೇಶ್ ಸಿನಿಮಾ ರಂಗಕ್ಕೆ ಕಾಲಿಟ್ಟು ನಲವತ್ತು ವರ್ಷ ಆಗ್ತಾ ಬಂತು. ಇದೇ ಖುಷಿಯನ್ನ ಸಂಭ್ರಮಿಸೋದಕ್ಕೆ ಜೀ ಕನ್ನಡ ಒಂದೊಳ್ಳೆ ವೇದಿಕೆ ನಿರ್ಮಾಣ ಮಾಡಿತ್ತು. ಈ ಖುಷಿಯನ್ನ ಸರಿಗಮಪ ಸಂಗೀತ ವೇದಿಕೆ ತುಂಬಾನೇ ಅದ್ಭುತವಾಗಿ ಸಂಭ್ರಮಿಸಿದೆ. ಈ ಕಾರ್ಯಕ್ರಮದಲ್ಲಿ Ramesh arvind ಜೊತೆಗೆ ನಟಿಸಿದ್ದ ಒಂದಿಷ್ಟು ಕಲಾವಿದರು ಬಂದು ತಮ್ಮ ಹಳೆಯ ದಿನಗಳನ್ನ ಮೆಲುಕು ಹಾಕಿದ್ದಾರೆ. ಇದೇ ಕಾರ್ಯಕ್ರಮಕ್ಕೆ ನಟ Ramesh arvind ಮಗಳು ಕೂಡ ಆಗಮಿಸಿದ್ದಾರೆ. ಫಾರ್ the first time ತಮ್ಮ ತಂದೆಗಾಗಿ ಕ್ಯಾಮ್ರಾ ಮುಂದೆ ಬಂದಿದ್ದಾರೆ. ಕ್ಯಾಮ್ರಾ ಮುಂದೆ ನಿಂತು ಮೈಕ್ ಹಿಡಿದು ಮಾತನಾಡಿದ್ದು ಇದೇ ಮೊದಲು. ತಂದೆ ಇಷ್ಟು ದೊಡ್ಡ ಸ್ಟಾರ್ ನಟರಾದ್ರೂ ಕೂಡ ರಮೇಶ್ ಮಗಳು ನಿಹಾರಿಕಾ ಎಲ್ಲೂ ಕಾಣಿಸ್ಕೊಳ್ತಾ ಇರಲಿಲ್ಲ. ರಮೇಶ್ ಮಗಳು ಮನ್ಸ್ ಮಾಡಿದ್ರೆ ಈಕೆ ಕೂಡ ಸಿನಿಮಾ ಹೀರೋಯಿನ್ ಆಗಬಹುದಿತ್ತು. ನಟಿ ಆಗೋದಿಕ್ಕೆ ಬೇಕಿದ್ದ ಎಲ್ಲ ಕ್ವಾಲಿಟೀಸ್ ಕೂಡ ಇವರಲ್ಲಿತ್ತು. ಯಾಕಂದ್ರೆ ನೋಡೋದಕ್ಕೆ ಮುದ್ದು ಮುದ್ದಾಗಿದ್ದಾರೆ, ಅಪ್ಪನ ಹೆಸರು ಬೇರೆ ಇತ್ತು. ಆದ್ರೆ ನಿಹಾರಿಕಾಗೆ ಅದ್ಯಾವುದೂ ಇಷ್ಟ ಇರಲಿಲ್ಲ. ಹೀಗಾಗಿ ಎಂ ಎನ್ ಸಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗ ತಂದೆಗಾಗಿ ಮೊದಲ ಬಾರಿಗೆ ಟಿವಿ ಮುಂದೆ ಬಂದಿದ್ದಾರೆ. ಮಗಳು ವೇದಿಕೆ ಮೇಲೆ ಬರ್ತಾ ಇದ್ದಂತೆ ಮಗಳನ್ನ ನೋಡಿ ಕಣ್ಣೀರಿಟ್ಟಿದ್ದಾರೆ. ಮಗಳ ಬಗ್ಗೆ ಮಾತನಾಡಿದ Ramesh arvind, ಇಷ್ಟು ವರ್ಷಗಳಲ್ಲಿ ನಿಹಾರಿಕಾ ವಿಚಾರದಲ್ಲಿ ಒಂದು ಕೆಟ್ಟ ಗಳಿಗೆಯೂ ಇಲ್ಲ ಅಂದಿದ್ದಾರೆ. ಈ ವೇಳೆ ಮಾತನಾಡಿದ ನಿಹಾರಿಕಾ, ಅದ್ಯಾಕೆ ಅಂತ ಹೇಳಿ, ನಮ್ಮ ತಂದೆ ಆ ರೀತಿ ನಮ್ಮನ್ನ ಬೆಳೆಸಿದ್ದಾರೆ. ನೀವೆಲ್ಲ ಇವರನ್ನ ನಟ ನಿರ್ದೇಶಕರಾಗಿ ನೋಡಿದ್ದೀರಾ. ನನಗೆ ಇವರು ಅಪ್ಪ, ನಾನ್ ಅದೃಷ್ಟವಂತೆ ಅಂತ ಇದ್ದಂತೆ ರಮೇಶ್ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಆತ್ಮೀಯರೇ, ನಟ ರಮೇಶ್ ಮಗಳದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಈ ಬಗ್ಗೆ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ. ಅದರಲ್ಲಿ ಲವ್ ಶುರುವಾಗಿದ್ ಹೇಗೆ, ತಂದೆ ತಾಯಿಯನ್ನ ಒಪ್ಸಿದ್ ಹೇಗೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳಿದ್ದೇವೆ. ನಟ ರಮೇಶ್ ಮಗಳು ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಗ್ಲೇ ತಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದ ಸಹಪಾಠಿಯನ್ನೇ ಇಷ್ಟಪಡ್ತಾರೆ. ಇಬ್ರು ಮನಸಾರೆ ಪ್ರೀತಿಸ್ತಿದ್ರಿಂದ ಮದುವೆ ಆಗಬೇಕು ಅನ್ನೋ ನಿರ್ಧಾರಕ್ಕೂ ಬರ್ತಾರೆ. ಕೊನೆಗೆ ತಂದೆಯನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಆತ್ಮೀಯರೇ, ನಟ ರಮೇಶ್ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.